ಹಾಯ್, ನಮಸ್ಕಾರ.
ಸರ್, ತುಂಬ ದಿವಸ ಆಯಿತು ನಿಮ್ಮ ಸಿನಿಮಾ ಬಂದು, ನಿಮ್ಮ ಸಿನಿಮಾ ಅಪ್ಡೇಟ್ ಬಗ್ಗೆ ಹೇಳೋದಾದ್ರೆ?
ಸಿನಿಮಾ ರೆಡಿ ಆಗ್ತಾ ಇದೆ. ಇನ್ನು 15 ದಿವಸದಲ್ಲಿ ಒಂದು ಜೋರಾಗಿ ಒಂದು ಅನೌನ್ಸ್ಮೆಂಟ್ ಇದೆ, ಒಂದು 15 ಡೇಸಲ್ಲಿ. ಅದಕ್ಕೋಸ್ಕರ ನಾನು ಎಕ್ಸೈಟಾಗಿ ಕಾಯ್ತಾ ಇದ್ದೀನಿ ಅನೌನ್ಸ್ಮೆಂಟ್ಗೋಸ್ಕರ. ಅಫ್ಕೋರ್ಸ್ ನನ್ನಿಂದ ಲೇಟ್ ಆಗಿದೆ ಸಿನಿಮಾಗಳು, ಗೊತ್ತು ನನಗೆ. ಯಾಕೆಂದರೆ ಕತೆಗಳು ಸರಿಯಾಗಿ ಸೆಟ್ ಆಗ್ದೇ, ಅಂದರೆ ಒಂದು ಜವಾಬ್ದಾರಿ ನಮ್ಮ ಮೇಲೆ ರೆಸ್ಪಾನ್ಸಿಬಿಲಿಟಿ ಇರುತ್ತಲ್ಲ, ಅಂದರೆ ಸಿನಿಮಾ ಎಷ್ಟು ಬಂತು ಅಂತಕ್ಕಿಂತನೂ ಎಂಥ ಸಿನಿಮಾ ಮಾಡ್ತಾಯಿದ್ದೀವಿ ಅಂತ. ಕೆಲವು ಸಲ ನಾವು ಫೇಲ್ಯೂರ್ ಆಗಿದ್ದೀವಿ ಆ್ಯಂಡ್ ಸಕ್ಸಸ್ ಆಗಿದ್ದೀವಿ. ಬಟ್ ಈ ಸಲ ಸ್ವಲ್ಪ ಕ್ವಾಲಿಟಿ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಈಗ ಬಂದು ನಾನು ಹೆಚ್ಚು ಕಡಿಮೆ ಹೀರೋ ಆಗಿಯೇ 11 ವರ್ಷ ಆಯಿತು. ಇನ್ನು ಒಂದು ಸ್ಟೆಪ್ಪು ನೆಕ್ಸ್ಟ್ ಸಿನಿಮಾ, ನಮ್ಮ ಸಿನಿಮಾಗಳನ್ನ ನೋಡಬೇಕಾದ್ರೆ ವಿಜುವಲಿ ಇನ್ನೊಂದು ಸ್ಟೆಪ್ ಕರ್ಕೊಂಡು ಹೋಗ್ಲೇಬೇಕು ನಾವು ಆಡಿಯನ್ಸ್ನ. ಇಲ್ಲಿವರೆಗೂ ಒಂದು ಲೆವೆಲ್ ಆಗಿದೆ, ಈಗ ಇನ್ನೊಂದು ಸ್ಟೆಪ್ ಕರ್ಕೊಂಡು ಹೋಗಬೇಕು. ಅದಕ್ಕೆ ಎಲ್ಲ ಸಿದ್ಧತೆಗಳು ಮಾಡ್ತಾಯಿದ್ದೀವಿ. ಈಗ 80% ಕಂಪ್ಲೀಟ್ ಆಗಿದೆ ಸಿನಿಮಾ ಶೂಟಿಂಗು. ಅದರ ಅನೌನ್ಸ್ಮೆಂಟ್ ಕೊಡಬೇಕು. ಆ ಅನೌನ್ಸ್ಮೆಂಟ್ನ ಜೋರಾಗಿ ಮಾಡ್ತೀವಿ. ಆ್ಯಂಡ್ ಒಂದು ಪ್ರೆಸ್ ಮೀಟ್ ಮಾಡೋದ್ರ ಮುಖಾಂತರನೋ ಇಲ್ಲ ಒಂದು ಇವೆಂಟ್ ಮಾಡೋದ್ರ ಮುಖಾಂತರನೋ ಜೋರಾಗಿ ಅನೌನ್ಸ್ಮೆಂಟ್ ಮಾಡ್ತೀವಿ. ಅದಕ್ಕೋಸ್ಕರ ಇಡೀ ಟೀಮು ಕೆಲಸ ಮಾಡ್ತಾಯಿದೆ ಈಗ.
ಸರ್, ಒಂದು ಸುದ್ದಿ ಹರಿದಾಡ್ತಿದೆ, ಅಯೋಗ್ಯ 2 ಬರುತ್ತೆ ಅಂತ. ಅದು ಅತಿ ಶೀಘ್ರದಲ್ಲಿ ಅನೌನ್ಸ್ ಕೂಡ ಆಗುತ್ತೆ ಅಂತ ಹೇಳ್ತಿದ್ದಾರೆ.
ನಾನು ಮಹೇಶು ಸಿನಿಮಾ ಮಾಡ್ತಾರೆ ಸತ್ಯ, ಅದರಲ್ಲಿ ಮುಚ್ಚಿಡೋದೇನಿಲ್ಲ. ಆ್ಯಂಡ್ ನಮ್ಮ ಟೀಮು ಮತ್ತೆ ಸೇರಬೇಕು, ಸಿನಿಮಾ ಮಾಡಬೇಕು ಅನ್ನೋ ಆಸೆ ನಮ್ಮೆಲ್ರಿಗೂ ಇದೆ. ಅದು ಯಾವಾಗ ಅಂತ ಆದಷ್ಟು ಬೇಗ ಹೇಳ್ತೀವಿ. ಎಲ್ಲ ಕಾಲ ಕೂಡ್ಕೊಂಬರ್ಬೇಕು. ಅದು ಏನಂದರೆ ಈಗ ಸದ್ಯಕ್ಕೆಲ್ಲ ಮಾತುಕತೆಯಲ್ಲಿದೆ ಇನ್ನು. ಆ್ಯಂಡ್ ಎಲ್ಲರ ಜೊತೆಗೂ ಮಾತಾಡಿ ಎಲ್ಲ ಫೈನಲ್ ಆದಮೇಲೆ ನಿಮ್ಗೆ ತಿಳಿಸ್ತೀವಿ.
ಸರ್, ಎಲ್ಲೋ ಒಂದ್ ಕಡೆ ನೀವು ಸ್ಟೇಜ್ ಮೇಲೆ ಹೇಳ್ದಂಗೆ ಸೊ ಸತೀಶ್ ಅವ್ರು ಸಿನಿಮಾ ಮಾಡ್ತಿಲ್ಲ, ಸೊ ದೂರ ಉಳ್ಕೊಬಿಡ ಇಂಟರ್ನ್ಯಾಷನಲ್ ಅಂತ ತುಂಬಾ ಮಾತು ಕೇಳ್ಬಂತು. ಸೊ ಅದನ್ನ ಹೆಂಗ್
ಇಲ್ಲ, ನನಗೆ ಕರೋನಾ ಟೈಮಲ್ಲಿ ಸ್ವಲ್ಪ ಎಫೆಕ್ಟ್ ಆಯ್ತು. ಏನಂದರೆ ಕರೋನಾ ಟೈಮಲ್ಲಿ ಶೂಟಿಂಗ್ಗಳು ಅದು ಇದೆಲ್ಲ ಮೆಸ್ಸಪ್ ಆಗಿ ಒಂಥರ 3-4 ಸಿನಿಮಾ ಮಾಡ್ತಿದ್ದೆ. ತಮಿಳಲ್ಲಿ ಒಂದು ಸಿನಿಮಾ ಮಾಡಿದೆ, ಅದಿನ್ನೇನೋ ಬಿಡುಗಡೆ ರೆಡಿ ಆಗಿದೆ. ಆ್ಯಂಡ್ ಆ ಟೈಮಲ್ಲಿ ಸ್ವಲ್ಪ ಲೇಟ್ ಆಗಿದ್ದರಿಂದ ಈಗ ಏನಾಯಿತು, ಮತ್ತೆ ಎಲ್ಲರನ್ನೂ ಕೂಡಿಸಿ ಮತ್ತೆ ಮ್ಯಾಟ್ನಿ ಬಂತು ನಿಮಗೆ. ಮ್ಯಾಟ್ನಿ ಆದಮೇಲೆ ಒಂದು ಸಿನಿಮಾ 80% ಕಂಪ್ಲೀಟ್ ಆಗಿದೆ, ಟೈಟ್ಲ್ ಚೇಂಜ್ ಆಗಿದೆ ಈಗ. ಅದಕ್ಕೆ ನಾನು ಅನೌನ್ಸ್ಮೆಂಟ್ ಈಗ ಕೊಡ್ತೀವಿ. 80% ಕಂಪ್ಲೀಟ್ ಆಗಿದೆ, ಇನ್ನು 20% ಅಷ್ಟೇ ಇದೆ. ಅದರ ಅನೌನ್ಸ್ಮೆಂಟೇ ಜೋರಾಗಿ ಮಾಡೋದಕ್ಕೆಲ್ಲ ಸಿದ್ಧತೆ ಮಾಡ್ತಾ ಇದ್ದೀವಿ.
ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ತಿದಾರೆ ಅಂತ ಒಂದು ಸುದ್ದಿ ಸರ್.
ಪ್ಯಾನ್ ಇಂಡಿಯಾ ಅಲ್ಲ, ಕನ್ನಡ, ತಮಿಳು, ತೆಲುಗು 3 ಲ್ಯಾಂಗ್ವೇಜ್ ಸೂಟ್ ಆಗುತ್ತದು. ಅಂದರೆ ನಾವು ಮಾಡಬೇಕಾದ್ರೆ ನಂಗೆ ಅಂದ್ಕೊಂಡು ಮಾಡಲಿಲ್ಲ, ಬಟ್ ಅದು ಮಾಡಾದ್ಮೇಲೆ ಇದು ಈ ಲ್ಯಾಂಗ್ವೇಜ್ಗೆ ಸೂಟ್ ಆಗುತ್ತಲ್ಲ ಸಿನಿಮಾ, ಅಲ್ಲೂ ರಿಲೀಸ್ ಮಾಡಿದ್ರೆ ಇದು ವರ್ಕ್ ಆಗುತ್ತೆ ಅಂತ ಅನಿಸ್ತು ನಮಗೆ. ಯಾಕೆಂದರೆ ಆ ನೇಟಿವಿಟಿಗೆ ಸೂಟ್ ಆಗುತ್ತೆ ಸಿನಿಮಾ. ಹಾಗಾಗಿ ನಿಮ್ಮ ಬಹುಶಃ ನಾವು ರಿಲೀಸ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಯಾಕೆ ಈ ಮಾತು ಹೇಳ್ತಿದ್ದೀವಿ. ಮೋಷನ್ ಪೋಸ್ಟರ್ ಲಾಂಚ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ಕನ್ನಡ, ತಮಿಳು, ತೆಲುಗಲ್ಲಿ ರಿಲೀಸ್ ಆಗುತ್ತೆ ಫಸ್ಟು. ಅದಾದಮೇಲೆ ಅಲ್ಲೆಲ್ಲ ಚೆನ್ನಾಗಿ ಹೋಗ್ತಾ ಇದೆ ನಮಗೆ ಅಂತ ಅನ್ಸಿದ್ರೆ ಮಲಯಾಳಮು, ಹಿಂದಿಗೆ ಆಮೇಲೆ ಮಾಡ್ತೀವಿ.
ಸೊ ಯಾವಾಗ ಅನೌನ್ಸ್ ಮಾಡ್ಬೋದು, ಏನಾದ್ರು ಹಿಂಟ್ ಕೊಡ್ಬೋದಾ ಸರ್ ನಿಮ್ಮ ಫ್ಯಾನ್ಸ್?
ಇನ್ನೊಂದು 10 to 15 ಡೇಸಲ್ಲಿ, ಅಂದರೆ ಆಗ ಇವತ್ತೆಷ್ಟು date?
5.
September, October 5, October 5.
October, ಹೌದು.
October 5 ಅಂದರೆ ಅಕ್ಟೋಬರ್ 20th ಒಳಗಡೆ ಅನೌನ್ಸ್ಮೆಂಟ್ ಮಾಡ್ತೀವಿ.
20 ಒಳಗಡೆ.
ಹಾಂ, ಅಕ್ಟೋಬರ್ 20th ಒಳಗಡೆ ಅನೌನ್ಸ್ಮೆಂಟ್ ಮಾಡ್ತೀವಿ.
ಸರ್, ನಿಮ್ಮ ಸ್ಪೀಚಲ್ಲಿ ಇವತ್ತು ತುಂಬ ಅಗ್ರೆಷನ್ ಕಾಣಿಸಿತ್ತು. ಇಂಡಸ್ಟ್ರಿ ಬಗ್ಗೆ ಅಷ್ಟು ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದೀರಾ ಅನ್ನೋ ಥರ ನೀವು ಫೀಲ್ ಆಗಿದ್ದೀರಾ.
ಅಂದ್ರೆ
ನಾವೆಲ್ಲ ಒಂದೇ, ಯಾಕೆ ಹಾಗೆ ನೋಡ್ತೀರಾ ಅನ್ನೋ ಥರ, ಯಾಕೆ ಅಷ್ಟು ಇವತ್ತು ನೀವು ಔಟ್ ಬರ್ಸ್ಟ್ ಆಗಿದ್ದೀರಾ ಅಂತ?
ಇಲ್ಲ, ಅದೇನೋ ಒಂದು ವರ್ಷ, ಒಂದೂವರೆ ವರ್ಷ, 2 ವರ್ಷದಿಂದನೇ ನಾವು ಬರೀ ನೆಗೆಟಿವ್ ನೆಗೆಟಿವ್ ನೆಗೆಟಿವೇ ಹೋಗ್ತಾ ಇದೆ ಇಂಡಸ್ಟ್ರಿ ಬಗ್ಗೆ. ಹೌದು, ಅಫ್ಕೋರ್ಸ್ ಕೆಲವೊಂದು ತಪ್ಪುಗಳಾಗಿದ್ದಾವೆ, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಏನಂದರೆ ಅದು ತುಂಬ ಪೋಟ್ರೆ ಆಗಿ ಎಲ್ಲೋ ನೋಡೋರಿಗೆ ಸಿನಿಮಾದವರು ಅಂದ್ರೇ ಒಂಥರ ಏನೋ ಕೆಟ್ಟವರು ಅನ್ನೋ ಭಾವನೆ ಬರಬಾರ್ದಲ್ಲ. ಅಂದರೆ ಸಿನಿಮಾದಲ್ಲಿ ಸಿನಿಮಾಗೋಸ್ಕರ ತುಂಬ ಜನ ಪ್ರಾಣ, ಸಿನಿಮಾಗೋಸ್ಕರ ತುಂಬ ಜನ ಕೆಲಸ ಮಾಡಿದ್ದಾರೆ, ತುಂಬ ಜನ ಶ್ರಮ ಹಾಕಿದ್ದಾರೆ, ತುಂಬ ಜನ ಕಷ್ಟಪಟ್ಟಿದ್ದಾರೆ, ಹಗಲು ರಾತ್ರಿ ಊಟ ಇಲ್ದೇ ಕೆಲಸ ಮಾಡಿದ್ದಾರೆ, ಸಕ್ಸಸ್ ಕೊಟ್ಟಿದ್ದಾರೆ, ಇಂಡಸ್ಟ್ರಿ ಕಟ್ಟಿದ್ದಾರೆ. ತಮಿಳ್ನಾಡಲ್ಲಿ ಇದ್ದದ್ದ ಏನೋ ಇಂಡಸ್ಟ್ರಿ ಅಲ್ಲಿ ಶೂಟ್ ಆಗ್ತಾಯಿತ್ತು ಸಿನಿಮಾಗಳು, ಅಲ್ಲಿಂದ ಇಲ್ಲಿಗೆ ತೊಗೊಂಬಂದು ಸ್ಟುಡಿಯೋಗಳು ಮಾಡಿ ಅವರೆಲ್ಲ ಎಫರ್ಟ್ ಹಾಕಿ ಅವರೆಲ್ಲ ಹೆಸರು ಕೊಟ್ಟು ಹೋಗಿದ್ದಾರೆ. ಅಣ್ಣವರಾಗ್ಬೋದು, ಅಂಬರೀಷ್ ಅಣ್ಣ ಆಗ್ಬೋದು, ರಾಜ್ಕುಮಾರ್ ಆಗ್ಬೋದು, ಅದು ಸಾರಿ ಏನೋ ವಿಷ್ಣು ಸರ್ ಆಗ್ಬೋದು, ಆ್ಯಂಡ್ ಪ್ರತಿಯೊಬ್ಬ ಕಲಾವಿದರು ಸಪೋರ್ಟಿಂಗ್ ಆರ್ಟಿಸ್ಟ್ಗಳನ್ನ ಹಿಡಿದು ಇಲ್ಲಿಂದ ಅನ್ನ ನೀರು ಇಲ್ಲದೆ ಅಲ್ಲಿ ತನಕ ಟ್ರಾವೆಲ್ ಮಾಡಿ ಅಲ್ಲಿಂದ ತಗೊಂಬಂದು ಇಂಡಸ್ಟ್ರಿನ ಇಲ್ಲಿ ಕಟ್ಟಿ ನಿಲ್ಲಿಸಿದ್ದಾರೆ. ಈಗ ನಮ್ಮ ಜವಾಬ್ದಾರಿ ಏನಂದರೆ ಅದನ್ನು ಚೆನ್ನಾಗಿ ನಡ್ಸ್ಕೊಂಡು ಹೋಗೋದು. ಎಲ್ಲೋ ಸಣ್ಣ ಪುಟ್ಟ ತಪ್ಪುಗಳಿದ್ದಾಗ ತಿದ್ದಕ್ಕೆ ನಿಮ್ಗೆ ಎಲ್ರಿಗೂ ರೈಟ್ಸ್ ಇದೆ. ಬಟ್ ಆದರೆ ಇಡೀ ಇಂಡಸ್ಟ್ರಿನೇ ಕೆಟ್ಟದ್ದು ಅನ್ನೋ ಥರ ಏನೋ ಒಂದು ಪೋಟ್ರೆ ಆದಂಗೆ ಆಗ್ತೈತೆ ಎಲ್ಲ ಕಡೆ. ಅದ್ರ ಬಗ್ಗೆ ಎಲ್ಲ ಒಂದು ಕಡೆ ಬೇಸರ ಆಯಿತು. ಯಾಕೆಂದರೆ ಇಂಡಸ್ಟ್ರಿಯವ್ರಿಗೂ ರೆಸ್ಪೆಕ್ಟ್ ಇರುತ್ತೆ, ಇಂಡಸ್ಟ್ರಿಯವ್ರಿಗೂ ಫ್ಯಾಮಿಲಿ ಇರುತ್ತೆ, ಇಲ್ಲಿರೋರ್ಗೂ ಮನುಷ್ಯತ್ವ ಇರುತ್ತೆ, ಎಲ್ಲರೂ ಕೆಟ್ಟವರಲ್ಲ. ಆ್ಯಂಡ್ ಎಲ್ಲ ಸಮಾಜದಲ್ಲಿ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೆಟ್ಟವರು ಇದ್ದಾರೆ, ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಒಳ್ಳೆಯವರು ಇದ್ದಾರೆ. ಇದು ನಮಗೆ ನಿಮ್ಗೆ ಎಲ್ಲರಿಗೂ ಗೊತ್ತಿರೋ ಸತ್ಯನೇ. ಹಾಗಾಗಿ ಅದನ್ನು ಹೇಳಿದೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೇ ಇಲ್ಲ.
Thanks.
Thank you.
Thanks.